ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಮತ್ತು ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತೆಂಟು. ಮನೆಯಲ್ಲಿ ಒಂದು ಮಗುವಿದ್ರೆ ಮನೆ ತುಂಬಿದ ಹಾಗೆ ಇರುತ್ತೆ, ಇಲ್ಲಾಂದ್ರೆ ಮನೆ ಬಿಕೋ ಅನ್ಸುತ್ತೆ ಎಂದರು ಸುನಂದ. ಸಮರ್ಥ್ ತನ್ನ ಪಕ್ಕದಲ್ಲಿ ಕುಳಿತಿದ್ದ ಪತ್ನಿಯತ್ತ ನೋಡಿ ಕಣ್ಣು ಹೊಡೆದ. ನಂಗೆ ಹಸಿವಾಗ್ತಾ ಇದೆ, ನಿನ್ನೇ ತಿಂದ್ಬಿಡ್ಲಾ ಅನ್ನಿಸ್ತಿದೆ. ನೀನ್ಯಾಕೆ ಹೋಗ್ತೀಯಾ, ನಾನೇ ಹೋಗ್ತೀನಿ ಅವನ ಕೆಂಗಣ್ಣಿಗೆ ಗುರಿಯಾಗಿದ್ದಳು ಸಮನ್ವಿ. ಇಲ್ಲಿಯವರೆಗೆ. ಮದುವೆ ದಿನವೇ ಸಮರ್ಥ್ ಛತ್ರದಿಂದ ಡೆಲ್ಲಿಗೆ ಹೋಗುತ್ತಾನೆ. ಮೊದಲೇ ನೊಂದಿದ್ದಳು. ಅವನು ಅವಳಿಗೆ ಕ್ಲಾಸ್ ತೆಗೆದುಕೊಳ್ಳುತ್ತಲೇ ಇದ್ದ. ಅಂದು ಸುನಂದಾ ಅವರು ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರವನ್ನು ಇಟ್ಟುಕೊಂಡಿದ್ದರು. ಮುಂದುವರಿದ ಭಾಗ. ಸಮನ್ವಿ ಅವನೆದೆಯ ಬೆಚ್ಚಗಿನ ಆಶ್ರಯದಲ್ಲಿ ಸುಖವಾಗಿ ನಿದ್ದೆ ಹೋಗಿದ್ದಳು. ಮರುದಿನ ಬೆಳಗ್ಗೆ ಸಮರ್ಥ್ಗೆ ಎಚ್ಚರವಾದಾಗ ಸಮನ್ವಿ ಇನ್ನೂ ಸಕ್ಕರೆ ನಿದ್ದೆಯಲ್ಲಿದ್ದಳು. ಅವಳನ್ನು ಎಬ್ಬಿಸುವ ಮನಸ್ಸಾಗಲಿಲ್ಲ. ಅಂದು ಸುನಂದಾ ಅವರು ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರವನ್ನು ಇಟ್ಟುಕೊಂಡಿದ್ದರು. ಮರುದಿನ ಬೆಳಿಗ್ಗೆ ಸಮನ್ವಿ ಏಳು ಗಂಟೆಗೆ ಏಳ ಹೊರಟಾಗ ಅವನ ಕೈ ಅವಳ ಮೇಲೆ ಇತ್ತು. ಅವನಿಗೂ ಎಚ್ಚರವಾಯಿತು. ಸಮರ್ಥ ಅವಳನ್ನು ಬಿಡಲಿಲ್ಲ. ಅವಳಿಗೆ ಮೊದಲ ದಿನವೇ ಲೇಟಾಗಿ ಎದ್ದು ಹೋಗಲು ಇಷ್ಟವಿರಲಿಲ್ಲ. ಆದ್ದರಿಂದ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಇನ್ನೂ ಸ್ವಲ್ಪ ಹೊತ್ತು ಮಲಗು, ಇಷ್ಟು ಬೇಗ ಎದ್ದು ಹೋಗಿ ಏನು ಮಾಡ್ತೀಯಾ, ಅಲ್ಲೇನು ಕೆಲಸ ಇದೆ ನಿಂಗೆ? ಕೇಳಿದ. ಅಡುಗೆ ಕೆಲಸ ಇದೆ, ಮನೆ ಕೆಲಸ ಇದೆ ಉತ್ತರಿಸಿದಳು ಸಮನ್ವಿ. ಇಷ್ಟು ದಿನದಿಂದ ಯಾರು ಈ ಮನೆ ಕೆಲಸ ಮಾಡ್ತಿದ್ರೋ ಅವರೇ ಇವತ್ತೂ ಮಾಡ್ತಾರೆ, ನೀನು ಮಲಕ್ಕೋ ಅವನು ಅವಳನ್ನಾವರಿಸಿಕೊಂಡು ಅಪ್ಪುಗೆ ಬಿಗಿಗೊಳಿಸಿದ. ಲೇಟಾಗಿ ಎದ್ದು ಹೋಗೋಕೆ ನಂಗೆ ನಾಚಿಕೆ ಆಗುತ್ತೆ, ಪ್ಲೀಸ್ ನನ್ನ ಬಿಟ್ಬಿಡಿ ಅವಳು ಅಂಗಲಾಚುತ್ತಿದ್ದಳು. ಇರೋ ಸತ್ಯಾನೇ ಹೇಳು, ಅದರಲ್ಲೇನಿದೆ? ಏನಂತ? ಕೇಳಿದಳು. ನಾನು ನಿನ್ನ ಮುದ್ದು ಮಾಡ್ತಿದ್ದೆ, ಏಳೋಕೆ ಬಿಟ್ಟಿಲ್ಲ ಅಂತ ಹೇಳು. ಸಮನ್ವಿಯ ಮುಖ ಕೆಂಪು ಕೆಂಪಾಯಿತು. ನಾಚಿಕೊಂಡಳು. ಅವನು ಹೇಳಿದಂತೆ ಹೇಳಲು ಅವಳಿಂದ ಸಾಧ್ಯವಿರಲಿಲ್ಲ. ನಿಮಗೆ ಒಂಚೂರು ನಾಚಿಕೆನೇ ಇಲ್ಲ. ನಿಮಗೆ ನಾಚಿಕೆ ಇಲ್ಲ ಅಂದರೆ ನಂಗೂ ಇಲ್ಲ ಅಂದ್ಕೊಂಡ್ರಾ? ಅವನು ರಂಗೇರಿದ ಅವಳ ಮುಖವನ್ನೇ ನೋಡುತ್ತಾ ಹೇಳಿದ. ಹೌದು, ನನಗೆ ನಾಚಿಕೆನೇ ಇಲ್ಲ. ಮತ್ತೆ ಅದೆಲ್ಲಿ ಸಿಗುತ್ತೆ? ಸಮರ್ಥ್ ಬೇಕೆಂದೇ ಅವಳನ್ನು ಕಾಡಿಸುತ್ತಿದ್ದಾನೆ ಎಂದು ಅರಿವಾಗಿತ್ತು ಹುಡುಗಿಗೆ. ಅವನಲ್ಲಿ ಇನ್ನಿಲ್ಲದ ಸಿಟ್ಟು ಬಂದಿತ್ತು. ಸಮನ್ವಿ ಅವನಲ್ಲಿ ಮುನಿಸಿಕೊಂಡು ಹೇಳಿದಳು. ಅವನತ್ತ ಕಿಡಿನೋಟ ಬೀರಿದಳು. ನಮ್ಮೂರ್ ಜಾತ್ರೆಯಲ್ಲಿ ಸಿಗುತ್ತೆ, ಹತ್ತು ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ಬನ್ನಿ. ಅವನು ಅದೇ ಧಾಟಿಯಲ್ಲಿ ಉತ್ತರಿಸಿದ. ನಿಮ್ಮೂರ್ ಜಾತ್ರೆಯಿಂದ ನೀನು ಸ್ವಲ್ಪ ಜಾಸ್ತಿನೇ ಪರ್ಚೇಸ್ ಮಾಡ್ಕೊಂಡಿದ್ದೀ ಅನ್ಸುತ್ತೆ. ಮತ್ತೆ ಯಾವಾಗ ನಿಮ್ಮೂರ್ ಜಾತ್ರೆ ಬರುತ್ತೆ ಹೇಳು, ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರ್ತೀನಿ. ಹೋಗಿ ಹೋಗಿ ನಿಮ್ಮತ್ರ ಮಾತಾಡ್ಕೊಂಡು ನಿಂತಿದ್ದೀನಲ್ಲ, ನಂಗೆ ಲೇಟಾಗ್ತಾ ಇದೆ, ಇವತ್ತೊಂದಿನ ಬಿಟ್ಬಿಡಿ ನನ್ನ ಪ್ಲೀಸ್ ಬೇಡಿಕೆ ಇತ್ತು ಅವಳ ಸ್ವರದಲ್ಲಿ. ನಾಚಿಕೆ ಇಲ್ಲದೆ ಇರೋದ್ರಿಂದ ಇಷ್ಟಾದರೂ ಸಿಗುತ್ತೆ, ಮತ್ತೆ ನಾಚ್ಕೊಂಡು ಕೂತ್ರೆ ನಂಗೇನೂ ಸಿಗೋದೇ ಇಲ್ಲ, ನಿನ್ನಿಂದ ಕಿತ್ಕೊಂಡು ತಗೋಬೇಕು ಅಷ್ಟೇ.
ಸಮರ್ಥ್ ಬಂಡತನದಿಂದ ಅವಳಿಗೆ ಉತ್ತರಿಸಿದ. ಅವನಲ್ಲಿ ಮಾತಾಡಿ ಪ್ರಯೋಜನವಿಲ್ಲ ಎಂದು ಅರಿವಾಯಿತು. ಸಮಯ ಸರಿಯುತ್ತಿತ್ತು. ಅಡಿಗೆಯಮ್ಮ ನಿನ್ನೆಯೇ ಬೆಳಗಿನ ತಿಂಡಿ ಮಾಡಲು ಬರುವುದಿಲ್ಲ ಎಂದು ಹೇಳಿದ್ದರು. ಶ್ರುತಿಯ ಫ್ಯಾಮಿಲಿಯವರೆಲ್ಲ ಇನ್ನೂ ಮನೆಯಲ್ಲಿಯೇ ಇದ್ದರು. ಮೊದಲೇ ಶ್ರುತಿಗೆ ಸಮನ್ವಿಯನ್ನು ಕಂಡರೆ ಆಗುತ್ತಿರಲಿಲ್ಲ. ಅವಳು ಮಾಡಿದ್ದೆಲ್ಲ ತಪ್ಪಾಗಿಯೇ ಕಾಣುತ್ತಿತ್ತು. ಮೊದಲ ದಿನವೇ ಲೇಟಾಗಿ ಹೋಗಿ ಶ್ರುತಿಯ ಕೆಂಗಣ್ಣಿಗೆ ಗುರಿಯಾಗುವ ಆಸೆ ಇರಲಿಲ್ಲ ಸಮನ್ವಿಗೆ. ಶ್ರುತಿ ಕಣ್ಣೀಗೆ ಕೈ ಹಾಕಿದಂತೆ ಹೇಳಿಬಿಡುತ್ತಿದ್ದಳು. ಮನೆ ಸೊಸೆ ಮೊದಲ ದಿನವೇ ಲೇಟಾಗಿ ಎದ್ದು ಹೋಗುವುದು ಸಮನ್ವಿಗೂ ಸರಿ ಕಾಣಲಿಲ್ಲ. ಅವನಿಗೆ ತಿಳಿ ಹೇಳಲು ಪ್ರಯತ್ನಪಟ್ಟು ಸೋತಳು ಸಮನ್ವಿ. ಅವನು ಮಾತಾಡುತ್ತಿದ್ದಂತೆ ಅವನಿಂದ ತಪ್ಪಿಸಿಕೊಂಡು ಬಾತ್ರೂಮ್ ಹೊಕ್ಕಳು. ನನ್ನಿಂದ ತಪ್ಪಿಸಿಕೊಂಡು ಹೋಗೋಕೆ ನೋಡ್ತೀಯಾ? ಆಮೇಲೆ ನನ್ ಕೈಗೆ ಸಿಕ್ಕೇ ಸಿಗ್ತೀಯ, ಆಗ ಏನ್ ಮಾಡ್ತೀನಿ ನೋಡ್ತಾ ಇರು. ಅವನು ಅವಳು ಹೋದತ್ತ ನೋಡಿ ನಗುತ್ತಾ ಹೇಳಿದ. ಅವಳು ಸ್ನಾನ ಮುಗಿಸಿ ಬಂದರೂ ಅವನು ಮಲಗಿದಲ್ಲೇ ಇದ್ದ, ಎದ್ದಿರಲಿಲ್ಲ. ನೀವಿನ್ನೂ ಎದ್ದೇ ಇಲ್ವಾ? ಕೇಳಿದಳು. ಸಮರ್ಥ್ ಈಗ ಕಣ್ತೆರೆದು ಸಮನ್ವಿಯತ್ತ ನೋಡಿ ನಸುನಕ್ಕ. ಅದಾಗ ತಾನೇ ಸ್ನಾನ ಮುಗಿಸಿ ಬಂದಿದ್ದಳು. ಮಂಜಿನಲ್ಲಿ ಮಿಂದ ಪುಷ್ಪದಂತೆ ಕಂಡಳು. ಯಾವ ಅಲಂಕಾರವೂ ಇರಲಿಲ್ಲ. ಒದ್ದೆಯಾದ ಹಣೆಗೆ ಅವಳ ಮುಂಗುರುಳು ಅಂಟಿತ್ತು. ಬೈತಲೆಗೆ ಸಿಂಧೂರ ಹಚ್ಚುತ್ತಿದ್ದಳು ಸಮನ್ವಿ. ಅವಳ ಮುಖ ಸೌಮ್ಯವಾಗಿತ್ತು. ಅವಳ ಕಣ್ಣುಗಳು ನಕ್ಷತ್ರದಂತೆ ಹೊಳೆಯುತ್ತಿದ್ದವು. ಮುದ್ದಾದ ಬಾಯಿ, ಸುಳಿಗಲ್ಲ. ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದ್ದರಿಂದಲೇನೋ ಕೆನ್ನೆ ಕೆಂಪಾಗಿತ್ತು. ಅದಾಗ ತಾನೇ ಸ್ನಾನ ಮುಗಿಸಿದ್ದರಿಂದ ಅವಳ ಮೈಯಿಂದ ಸಾಬೂನಿನ ಸುವಾಸನೆ ಹೊಮ್ಮುತ್ತಿತ್ತು. ಗುಲಾಬಿ ಬಣ್ಣದ ಡ್ರೆಸ್ನಲ್ಲಿ ತುಂಬಾ ಮುದ್ದಾಗಿ ಕಂಡಳು ಅವನ ಕಣ್ಣೀಗೆ. ಅವನ ನೆಟ್ಟನೋಟ ತನ್ನ ಮೇಲಿರುವುದನ್ನು ಗಮನಿಸಿ ಅವಳು ನಾಚಿಕೊಂಡಳು. ಕಣ್ಣುಗಳು ಬಾಗಿದವು. ಯಾಕೋ ಮತ್ತು ಬಂದಂತಿದೆ, ಏಳೋ ಮನಸ್ಸೇ ಇಲ್ಲ. ಎಂದು ಹೇಳುತ್ತಾ ಮತ್ತೆ ಅವಳತ್ತ ಕೈ ಚಾಚಿದ. ಅವಳು ಅವನಿಂದ ತಪ್ಪಿಸಿಕೊಂಡಳು. ಇಲ್ಬಾ, ನಿನ್ನತ್ರ ನಾನು ಏನೋ ಹೇಳ್ಬೇಕು. ನಂದು ಸ್ನಾನ ಆಯ್ತು, ನಿಮ್ದು ಇನ್ನೂ ಸ್ನಾನ ಆಗಿಲ್ಲ. ನೀವಲ್ಲಿಂದ್ಲೇ ಹೇಳಿ, ನಂಗೆ ಕೇಳ್ಸುತ್ತೆ. ಅವಳೀಗ ತನ್ನ ಬಳಿ ಬರುವುದಿಲ್ಲ ಎಂದರಿವಾದಾಗ ಅವನೇ ಎದ್ದು ಅವಳ ಬಳಿ ಬಂದ. ಅವಳು ತನ್ನ ಒದ್ದೆ ಕೂದಲನ್ನು ಟವೆಲಿನಿಂದ ಒರೆಸಿಕೊಳ್ಳುತ್ತಿದ್ದಳು. ತನ್ನ ಹುಡುಗಿ ಇಷ್ಟು ಚೆಲುವೆಯೇ? ಇವಳದು ಸ್ನಿಗ್ಧ ಸೌಂದರ್ಯ ಎಂದೆನಿಸಿತು ಅವನಿಗೆ. ಅವನ ಬೆರಳುಗಳೀಗ ಅವಳ ಮುಂಗುರುಳನ್ನು, ಹುಬ್ಬು, ಮೂಗು ಮತ್ತು ಅವಳ ತುಟಿಗಳನ್ನು ತೀಡಿತು. ಅವಳಿಗುತ್ತರಿಸದೆ ಅವಳ ತುಟಿಗೆ ಮುತ್ತಿಟ್ಟ. ಸಮ್ಮು ಇವತ್ತು ನೀನು ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀ. ಅವನ ಕೈಗಳು ಅವಳ ಬಡನಡುವನ್ನು ಬಳಸಿತ್ತು. ಅಂದ್ರೆ ಇಷ್ಟು ದಿನ ನಾನು ಚೆನ್ನಾಗಿರ್ಲಿಲ್ಲ ಅಂತಾಯ್ತು. ಅವಳದನ್ನು ಬೇರೆ ರೀತಿ ಅರ್ಥ ಮಾಡಿಕೊಂಡಿದ್ದಾಳೆಂದೆನಿಸಿ ಅದು ಹಾಗಲ್ಲ. ಮೊದಲು ನೀನು ಚೆನ್ನಾಗೇ ಇದ್ದಿ. ಆದ್ರೆ ಇವತ್ತು ಬೇರೆ ಥರ ಕಾಣ್ತಾ ಇದ್ದಿ. ಮದುವೆ ಆದ ಮೇಲೆ ನನ್ನ ಪ್ರೀತಿ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಇನ್ನೂ ಚೆನ್ನಾಗಿದ್ದೀಯ ಅಂದಿದ್ದು. ಅವಳ ಕೆನ್ನೆಗೆ ತನ್ನ ಕೆನ್ನೆ ತಂದ. ಅವಳನ್ನು ಮುದ್ದಿಸಿದಷ್ಟೂ ಇನ್ನೂ ಮುದ್ದಿಸಬೇಕೆಂಬ ಬಯಕೆ ಅವನಿಗೆ. ನಂಗೆ ಹಸಿವಾಗ್ತಾ ಇದೆ. ನಿನ್ನೇ ತಿಂದುಬಿಡ್ಲಾ ಅನ್ನಿಸ್ತಾ ಇದೆ. ಅವಳನ್ನಪ್ಪಿ ಮುತ್ತಿನ ಮಳೆಗರೆದ.
ಸಮನ್ವಿ ಅವನಿಂದ ಕೊಸರಿಕೊಂಡು ದೂರ ಸರಿದಳು. ಹಸಿವಾದ್ರೆ ತಿಂಡಿ ರೆಡಿ ಇರುತ್ತೆ. ಬೇಗ ಸ್ನಾನ ಮಾಡ್ಕೊಂಡು ಬನ್ನಿ. ನೀವ್ಯಾವಾಗ ನರಭಕ್ಷಕರಾದದ್ದು? ಅವನು ಮನಸ್ಸಿಲ್ಲದ ಮನಸ್ಸಿನಿಂದ ಎದ್ದು ಬಾತ್ರೂಮಿನತ್ತ ಹೊರಟ. ಅವನು ಬಾತ್ರೂಮಿಗೆ ಹೋಗುತ್ತಲೇ ಅವಳು ರೂಮಿಂದ ಹೊರ ಬಂದಳು. ಗಂಟೆ ಎಂಟೂವರೆ ಕಳೆದಿತ್ತು. ಅವಳಿಗೆ ಲೇಟಾದ್ದಕ್ಕೆ ನಾಚಿಕೆ ಎನಿಸುತ್ತಿತ್ತು. ಅವಳನ್ನು ಕಾಣುತ್ತಲೇ ಸುನಂದಾ ಅವರು ಕೇಳಿದರು, ರಾತ್ರಿ ನಿದ್ದೆ ಚೆನ್ನಾಗಿ ಬಂತಾ? ರಾತ್ರಿ ನಿದ್ದೆ ಚೆನ್ನಾಗಿ ಬಂತು ಎದ್ದಿದ್ದು ತುಂಬಾ ಲೇಟಾಯಿತು ಸಾರಿ. ಅವನಿನ್ನೂ ಎದ್ದಿಲ್ವಾ? ಮಗನನ್ನು ವಿಚಾರಿಸಿಕೊಂಡರು. ಎದ್ದಿದ್ದಾರೆ ಸ್ನಾನಕ್ಕೆ ಹೋದ್ರು ಉತ್ತರಿಸಿದಳು. ನಮ್ದೆಲ್ಲ ತಿಂಡಿ ಆಯಿತು. ನೀನು ಈಗ ತಿಂಡಿ ತಿಂತೀಯೋ ಅಲ್ಲ ಅವ್ನ ಜೊತೇನೆ ತಿಂಡಿ ತಿಂತೀಯೋ? ಅವರು ಬರ್ಲಿ ಆಮೇಲೆ ತಿಂತೀನಿ ಅತ್ತೆ. ಪುಟ್ಟ ಆದ್ಯ ಕೂಡ ಎದ್ದು ಬಂದು ತಿಂಡಿ ತಿಂದಾಗಿತ್ತು. ಸಮನ್ವಿಗೆ ತುಂಬಾ ಸಂಕೋಚವಾಗುತ್ತಿತ್ತು. ಅಷ್ಟರಲ್ಲಿ ಸಮರ್ಥ್ ಕೂಡ ಸ್ನಾನ ಮುಗಿಸಿ ಬಂದಿದ್ದ. ಇಬ್ಬರೂ ಜೊತೆಯಾಗಿ ತಿಂಡಿ ತಿಂದರು. ಲೇಟಾಗಿ ಎದ್ದಿದ್ದಕ್ಕೆ ಯಾರೂ ಏನೂ ಹೇಳಿಲ್ಲ. ಸುಮ್ನೆ ನನ್ನತ್ರ ರೇಗಾಡ್ತೀಯ. ಅವರೇನಾದ್ರೂ ಹೇಳ್ತಾರೆ ಅಂತಲ್ಲ, ನಂಗೇ ಸಂಕೋಚ ಆಗುತ್ತೆ ಅಂತ ಹೇಳಿದ್ದು ಸಮನ್ವಿ ಸ್ಪಷ್ಟಪಡಿಸಿದಳು. ಏನ್ ಹೇಳಿದ್ರೂ ಒಂದು ಉತ್ತರ ರೆಡಿ ಮಾಡಿ ಇಟ್ಕೊಂಡಿರ್ತೀಯ. ಅವನು ತನ್ನ ಅಸಮಾಧಾನವನ್ನು ಹೊರಹಾಕಿದ. ಅವನಿಗೆ ಅವಳ ಉತ್ತರ ಹಿಡಿಸಲಿಲ್ಲ ಎಂದು ಪರೋಕ್ಷವಾಗಿ ಹೇಳಿದ. ಸಮರ್ಥ್ಗೆ ಆಫೀಸ್ ಕೆಲಸಗಳು ತುಂಬಾ ಪೆಂಡಿಂಗ್ ಇದ್ದುದರಿಂದ ಅವನು ಬೆಳಗ್ಗೆ ಕೆಲಸಕ್ಕೆ ಹೊರಟು ಹೋಗಿದ್ದ. ಬರುವಾಗ ರಾತ್ರಿಯಾಗಿತ್ತು. ಅಂದು ಶ್ರುತಿಯ ಫ್ಯಾಮಿಲಿ ಅಮೆರಿಕಕ್ಕೆ ಹೊರಡುವವರಿದ್ದರು. ಅಲ್ಲಿಗೆ ಕೊಂಡೊಯ್ಯಬೇಕಾದ ಸಾಮಗ್ರಿಗಳನ್ನು ರೆಡಿ ಮಾಡಿ ಪ್ಯಾಕ್ ಮಾಡಿಕೊಳ್ಳುತ್ತಿದ್ದರು ಸುನಂದಾ. ಸಮನ್ವಿ ಅತ್ತೆಯ ಸಹಾಯಕ್ಕೆ ನಿಂತಿದ್ದಳು. ಶ್ರುತಿ ಅತ್ತಿತ್ತ ಓಡಾಡುತ್ತಿದ್ದಳೇ ಹೊರತು ಯಾವ ಕೆಲಸಕ್ಕೂ ಕೈ ಹಚ್ಚುತ್ತಲೇ ಇರಲಿಲ್ಲ. ಬಳಿಕ ಕೊಂಡೊಯ್ಯಬೇಕಾದ ಸಾಮಾನುಗಳ ಲಿಸ್ಟ್ ನೋಡಿ ಚೆಕ್ ಮಾಡಿದಳು ಸಮನ್ವಿ. ರಾತ್ರಿ ಸಮರ್ಥ್ ಬರುವವರೆಗೂ ಅವಳ ಕೆಲಸ ಮುಂದುವರಿಯುತ್ತಲೇ ಇತ್ತು. ಆದಿತ್ಯ ಮತ್ತು ಸಮರ್ಥ್ ಕುಳಿತು ಮಾತಾಡುತ್ತಿದ್ದರು. ಅವಳ ಕೆಲಸಗಳನ್ನು ದೂರದಿಂದಲೇ ನೋಡುತ್ತಿದ್ದ ಆದಿತ್ಯ ಅವಳಿಗೆ ಶಹಬ್ಬಾಸ್ಗಿರಿ ಕೊಟ್ಟಿದ್ದ. ಇದು ಶ್ರುತಿಗೆ ಸಹಿಸಲಾಗಿರಲಿಲ್ಲ. ಹೊರಡೋ ಮೊದಲು ಶ್ರುತಿ ಸಮರ್ಥ್ನನ್ನು ಅಮೆರಿಕಕ್ಕೆ ತನ್ನ ಮನೆಗೆ ಆಹ್ವಾನಿಸಿದ್ದಳು. ಆದರೆ ಸಮನ್ವಿಗೆ ಆಮಂತ್ರಣವಿರಲಿಲ್ಲ. ಬೇಕೆಂದೇ ಅವಳನ್ನು ಮತ್ತೆ ನಿರ್ಲಕ್ಷಿಸಿದ್ದಳು. ಸಮನ್ವಿಗೆ ಅಮೆರಿಕಕ್ಕೆ ಹೋಗುವ ಆಸೆ ಇರಲಿಲ್ಲ. ಆದರೆ ಶ್ರುತಿಯ ನಿರ್ಲಕ್ಷ್ಯ ಅವಳನ್ನು ನೋಯಿಸಿತ್ತು. ಆದಿತ್ಯ ಅವಳ ಬಳಿ ಬಂದು ಹೇಳಿದ, ನಿಮ್ಮ ಐಸ್ ತುಂಬಾ ಶಾರ್ಪ್ ಆಗಿದೆ ಸಿಸ್ಟರ್. ಇಷ್ಟು ಶಾರ್ಪ್ ಆಗಿರೋ ಕಣ್ಣುಗಳನ್ನ ನಾನು ಎಲ್ಲಿಯೂ ನೋಡೇ ಇಲ್ಲ. ಅವನ ಹೊಗಳಿಕೆಗೆ ಸಮನ್ವಿಯ ಮುಖ ಕೆಂಪು ಕೆಂಪಾಗಿತ್ತು. Thanks ಮೆಲ್ಲನುಸುರಿದಳು ಸಮನ್ವಿ. ಸಮರ್ಥ್ ಕೂಡ ಅವಳ ಕಣ್ಣುಗಳನ್ನು ಆಗಾಗ ಹೊಗಳುತ್ತಿದ್ದ. ಆದಿತ್ಯ ಸಮರ್ಥ್ನತ್ತ ತಿರುಗಿ ಕೇಳಿದ. ಮತ್ತೆ ನಿಂಗೆಲ್ಲಿ ಸಿಕ್ಕಿದ್ರು ಸಿಸ್ಟರ್? ನನ್ನ ಹುಡುಕಿಕೊಂಡು ನಮ್ಮನೆಗೇ ಬಂದಿದ್ಲು. ಅಂದಿನ ದಿನವನ್ನು ವಿವರಿಸಿದ. ಅವನ ಮುಖದಲ್ಲಿ ತೆಳುವಾದ ನಗು ಹರಡಿತ್ತು. ನೀವಿಬ್ರೂ ನಮ್ಮನೆಗೆ ಖಂಡಿತ ಬರ್ಬೇಕು. ಯಾವಾಗ ಬರ್ತೀರಾ? ಕೇಳಿದ. ನೋಡೋಣ, ಸದ್ಯಕ್ಕಂತೂ ಬರೋಕ್ ಆಗ್ತಾ ಇಲ್ಲ. ಇಷ್ಟು ದಿನ ಮನೆಯಲ್ಲಿ ಮಗುವಿದ್ದು ಮಗು ಹೊರಟಿದ್ದು ಎಲ್ಲರಿಗೂ ಬೇಸರವಾಗಿತ್ತು.
ಅಂದು ರಾತ್ರಿ ಊಟ ಮುಗಿಸಿ ಅವರನ್ನು ಏರ್ಪೋರ್ಟ್ಗೆ ಬಿಡಲು ಮನೆಯವರೆಲ್ಲರೂ ಹೊರಟರು. ಆದ್ಯ ಇಲ್ಲಿಂದ ಹೊರಡುವ ಮನಸ್ಸೇ ಇಲ್ಲದೆ ಅತ್ತು ಕರೆದು ತಾನಿಲ್ಲಿಂದ ಹೋಗುವುದಿಲ್ಲ ಎಂದು ಹಠ ಮಾಡುತ್ತಿದ್ದಳು. ಆದರೆ ಅವಳೊಬ್ಬಳನ್ನೇ ಇಲ್ಲಿ ಬಿಟ್ಟು ಹೋಗಲು ದಂಪತಿಗಳಿಗೆ ಮನಸ್ಸಿರಲಿಲ್ಲ. ಅಲ್ಲದೆ ಹತ್ತು ವರ್ಷದ ಬಳಿಕ ಹುಟ್ಟಿದ ಮಗಳಲ್ಲ, ಆದ್ದರಿಂದ ತಮ್ಮೊಂದಿಗೆ ಕರೆದೊಯ್ದರು. ಸುನಂದಾ ಅವರು ತಮ್ಮ ಬೇಸರವನ್ನು ಹೇಳಿಕೊಂಡರು. ಮನೇಲಿ ಒಂದು ಮಗುವಿದ್ರೆ ಮನೆ ತುಂಬಿದ ಹಾಗೆ ಇರುತ್ತೆ. ಇಲ್ಲಾಂದ್ರೆ ಮನೆ ಬಿಕೋ ಅನ್ಸುತ್ತೆ. ಸಮರ್ಥ್ ತನ್ನ ಪಕ್ಕದಲ್ಲಿ ಕುಳಿತಿದ್ದ ಪತ್ನಿಯತ್ತ ನೋಡಿ ಕಣ್ಣೊಡೆದ. ಸಮನ್ವಿಯ ಮುಖ ನಾಚಿಕೆಯಿಂದ ರಂಗೇರಿತ್ತು. ಅವನಿನ್ನೇನಾದರೂ ಹೇಳುವ ಮೊದಲೇ ತನ್ನ ತುಟಿಯ ಮೇಲೆ ಬೆರಳಿಟ್ಟು ಸುಮ್ಮನಿರುವಂತೆ ಸೂಚಿಸಿದಳು ಸಮನ್ವಿ. ಸುನಂದಾ ಮತ್ತು ಸೀತಾರಾಮಯ್ಯನವರು ಹಿಂದಿನ ಸೀಟಿನಲ್ಲಿ ಕುಳಿತಿದ್ದರು. ಅವರಿಗೆ ಇವರಿಬ್ಬರ ಆಂಗಿಕ ಭಾಷೆ ಗೊತ್ತಾಗುವಂತಿರಲಿಲ್ಲ. ಶ್ರುತಿ ಫ್ಯಾಮಿಲಿಯನ್ನು ಬೀಳ್ಕೊಂಡು ಏರ್ಪೋರ್ಟ್ನಿಂದ ಮನೇಗೆ ಬರುವಾಗ ತುಂಬಾ ಲೇಟಾಗಿತ್ತು. ಅಂದು ಮಲಗುವಾಗ ಬೆಳಗಿನ ಜಾವ ಗಂಟೆ ಎರಡಾಗಿತ್ತು. ಸಮನ್ವಿಗೆ ಅಂದು ಪೂರ್ತಿ ತುಂಬಾ ಕೆಲಸವಿತ್ತು. ಬಳಲಿಬಿಟ್ಟಿದ್ದಳು. ಹಿಂದಿನ ದಿನದಂತೆ ಲೇಟಾಗಿ ಏಳಬಾರದೆಂಬ ಕಾರಣಕ್ಕಾಗಿ ಸಮನ್ವಿ ತನ್ನ ಸೆಲ್ ಫೋನ್ನಲ್ಲಿ ಅಲಾರಾಂ ಇಟ್ಟುಕೊಂಡು ಮಲಗಿದ್ದಳು. ಗಾಢ ನಿದ್ದೆ ಬಂದಲ್ಲಿ ಅವಳಿಗೆ ಅಲಾರಾಂ ಶಬ್ದಕ್ಕೆ ಬೇಗ ಎಚ್ಚರವಾಗುತ್ತಿರಲಿಲ್ಲ. ತವರು ಮನೆಯಲ್ಲಿ ಆದರೆ ತಾಯಿ ಸುಮಿತ್ರಾ ಅವರು ಅವಳನ್ನು ಎಬ್ಬಿಸುತ್ತಿದ್ದರು. ಸಮರ್ಥ್ ಬಳಿ ಹೇಳಿ ಪ್ರಯೋಜನವಿರಲಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಅಲಾರಾಂ ಇಟ್ಟುಕೊಂಡಿದ್ದಳು. ಅದಾದ ಮೇಲೆ ಆರು ಹತ್ತಕ್ಕೊಮ್ಮೆ, ಆರು ಕಾಲಕ್ಕೊಮ್ಮೆ. ಹೀಗೆ ಮೂರು ಬಾರಿ ಅಲಾರಾಂ ಇಟ್ಟುಕೊಂಡಿದ್ದಳು. ತುಂಬಾ ಆಯಾಸವಾಗಿದ್ದರಿಂದಲೇನೋ ನಿದ್ದೆ ಬರುವಾಗ ಮತ್ತೂ ಲೇಟಾಗಿತ್ತು. ಬೆಳಗ್ಗೆ ಆರು ಗಂಟೆಗೆ ಅಲಾರಾಂ ಹೊಡೆದುಕೊಂಡಿತ್ತು. ಸಮನ್ವಿಗೆ ಎಚ್ಚರವಾಗಿರಲಿಲ್ಲ. ಸಮರ್ಥ್ ನಿದ್ದೆಗಣ್ಣಲ್ಲಿ ಅದನ್ನು ಆಫ್ ಮಾಡಿಬಿಟ್ಟಿದ್ದ. ಮತ್ತೆ ಹತ್ತು ನಿಮಿಷಕ್ಕೆ ಮತ್ತೆ ಹೊಡೆದುಕೊಂಡಿತ್ತು ಅಲಾರಾಂ. ಅವನಿಗೆ ಈಗ ಮತ್ತೂ ಅಸಮಾಧಾನವಾಗಿತ್ತು. ಆಫ್ ಮಾಡಿಬಿಟ್ಟ. ಮತ್ತೆ ಐದು ನಿಮಿಷಕ್ಕೆ ಮತ್ತೆ ಹೊಡೆದುಕೊಂಡಾಗ ಅವನಿಗೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು ಸಮನ್ವಿಯ ಮೇಲೆ. ಇದು ಹೊಡ್ಕೊಳ್ಳಿಲ್ಲ ಅಂತ ಯಾರು ಅಳ್ತಾ ಇದ್ರು? ಎನ್ನುತ್ತಾ ಅವಳ ಸೆಲ್ ಫೋನನ್ನು ಎತ್ತಿ ದೂರಕ್ಕೆ ಎಸೆದುಬಿಟ್ಟಿದ್ದ. ಅದು ದೂರ ಬಿದ್ದು ಒಡೆದು ಪುಡಿಪುಡಿಯಾಗಿ ಹೋಗಿತ್ತು. ಆ ಸೆಲ್ ಫೋನನ್ನು ಮತ್ತೆ ಬಳಸಲು ಸಾಧ್ಯವೇ ಇರಲಿಲ್ಲ. ಹಾಗಾಗಿತ್ತು ಅದರ ಪರಿಸ್ಥಿತಿ. ಈಗ ಇಬ್ಬರಿಗೂ ಪೂರ್ತಿ ಎಚ್ಚರವಾಗಿತ್ತು. ಸಮನ್ವಿಗೀಗ ತನ್ನ ಸೆಲ್ ಫೋನ್ನ ಪರಿಸ್ಥಿತಿ ಅರಿವಾಗಿತ್ತು. ಸಮರ್ಥ್ಗೆ ತನ್ನ ನಿದ್ದೆ ಹಾಳಾಗಿದ್ದು ಸಿಕ್ಕಾಪಟ್ಟೆ ಸಿಟ್ಟು ಬಂದಿತ್ತು. ಅವಳ ಮೇಲೆ ಅವನು ರೇಗಿಬಿಟ್ಟ. ನಿನ್ನಿಂದ ಇವತ್ತು ನನ್ನ ನಿದ್ದೆ ಪೂರ್ತಿ ಹಾಳಾಗೋಯ್ತು. ನಿನ್ನೆ ರಾತ್ರಿ ಮಲಗಿದ್ದು ಲೇಟ್ ಅಂತ ನಿಂಗೆ ಗೊತ್ತಿಲ್ವಾ? ಮತ್ಯಾಕೆ ಅಷ್ಟು ಬೇಗ ಅಲಾರಾಂ ಇಟ್ಕೊಂಡಿದ್ದೀಯಾ? ಮತ್ತೆ ಅಷ್ಟೊಂದು ಸಲ? ಮೂರು ಸಲ ಹೊಡ್ಕೊಂಡಾಗ್ಲೂ ನಿಂಗೆ ಎಚ್ಚರಾನೇ ಆಗಿಲ್ಲ. ನನ್ನ ನಿದ್ದೆ ಹಾಳು ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀಯಾ ಹೇಗೆ?
ಅವನ ರೇಗಾಟಕ್ಕೆ ಅವಳ ನಿದ್ದೆ ಪೂರ್ತಿ ಹಾರಿಹೋಗಿತ್ತು. ಅವಳು ಹಿಂದಿನ ದಿನವಾದಂತೆ ಇಂದು ಆಗಬಾರದು ಎಂದು ಹಾಗೆ ಮಾಡಿಕೊಂಡಿದ್ದಳಷ್ಟೇ. ಅವನ ನಿದ್ದೆ ಹಾಳು ಮಾಡುವ ಉದ್ದೇಶ ಅವಳಿಗಂತೂ ಇದ್ದಿರಲಿಲ್ಲ. ಆದರೆ ಈಗ ಅವನ ಕೆಂಗಣ್ಣಿಗೆ ಗುರಿಯಾಗಿ ಬಿಟ್ಟಿದ್ದಳು. ಅವನು ಕೋಪದಿಂದ ಕುದಿಯುತ್ತಿದ್ದ. ಅವಳ ಸೆಲ್ ಫೋನ್ಗೆ ಆದ ಗತಿಯೇ ತನಗಾಗುತ್ತದೆ ಏನೋ ಎಂಬಷ್ಟು ಹೆದರಿ ಬಿಟ್ಟಿದ್ದಳು ಸಮನ್ವಿ. ಹೆದರಿದ ಗುಬ್ಬಚ್ಚಿಯಂತಾಗಿತ್ತು ಸಮನ್ವಿಯ ಪರಿಸ್ಥಿತಿ. ನಾನು ನಿಮ್ಮ ನಿದ್ದೆ ಹಾಳು ಮಾಡ್ಬೇಕು ಅಂತ ಮಾಡಿದ್ದಲ್ಲ. ನಂಗೆ ಬೇಗ ಎಚ್ಚರ ಆಗಲ್ಲ ಅಂತ ಅಲಾರಾಂ ಇಟ್ಕೊಂಡಿದ್ದು ಎಂದು ಭಯದಿಂದಲೇ ಹೇಳಿದಳು ಸಮನ್ವಿ. ಅವನು ಸಿಟ್ಟಿನಿಂದ ಅವಳತ್ತ ಬರಲು ಅವಳು ಇನ್ನೂ ಗೋಡೆಯ ಬಳಿ ಸರಿದುಕೊಂಡಳು. ಅವನು ಇನ್ನೇನು ತನಗೆ ಹೊಡೆದೇ ಬಿಡುತ್ತಾನೇನೋ ಎನಿಸಿ ಭಯದಿಂದ ಕಣ್ಣು ಮುಚ್ಚಿಕೊಂಡಳು ಹುಡುಗಿ. ಅವನು ಕೋಪದಿಂದ ಕೆಂಡದುಂಡೆಗಳನ್ನು ಕಾರುತ್ತಾ ಹೇಳಿದ, ನಂಗೆ ನಿದ್ದೆ ಹಾಳಾದ್ರೆ ಏನೂ ಕೆಲಸ ಮಾಡೋಕಾಗಲ್ಲ, ಇಡೀ ದಿನ ಹಾಳಾಗುತ್ತೆ ಅಂತ ಗೊತ್ತಿಲ್ವಾ ನಿಂಗೆ? ಇಷ್ಟು ದಿನ ನಂಜೊತೆಗೇ ಇದ್ದು ಇಷ್ಟೇನಾ ನನ್ನ ಅರ್ಥ ಮಾಡ್ಕೊಂಡಿರೋದು? ನಿನ್ನ ಮನಾಲಿಗೆ ಕರ್ಕೊಂಡು ಹೋಗ್ಬೇಕು ಅಂತಾನೇ ಇಷ್ಟೆಲ್ಲ ಒದ್ದಾಡ್ತಿರೋದು ನಾನು. ಎಲ್ಲ ಹಾಳ್ಮಾಡ್ಬಿಟ್ಟೆ. ಸಮನ್ವಿ ಈಗ ಬಾಯಿ ತೆರೆದಳು. ನೀವೀಗ ಮಲಗಿ ನಿದ್ದೆ ಮಾಡಿ. ನಾನು ಹೊರಗೆ ಹೋಗ್ತೀನಿ. ಅವಳ ಕಣ್ಣುಗಳಾಗಲೇ ತುಂಬಲಾರಂಭಿಸಿದ್ದವು. ಮಾತಾಡೋಕ್ ಮೊದ್ಲೇ ಅಳೋದೊಂದು ಕಲ್ತ್ಬಿಟ್ಟಿದೀಯ ನೀನು. ಇನ್ನೇನೂ ಇಲ್ಲ. ಪೂರ್ತಿ ಎಚ್ಚರ ಆದ್ಮೇಲೆ ಇನ್ನೆಲ್ಲಿ ನಿದ್ದೆ ಬರುತ್ತೆ? ನೀನ್ಯಾಕೆ ಹೋಗ್ತೀಯ? ನಾನೇ ಹೋಗ್ತೀನಿ. ಅವನು ಮತ್ತೊಂದು ನಿಮಿಷವೂ ಅಲ್ಲಿ ನಿಲ್ಲದೆ ಹೊರಟುಹೋಗಿದ್ದ. ಅವನ ಸಿಟ್ಟನ್ನು ಶಮನ ಮಾಡುವುದು ಹೇಗೆ ಎಂದು ಅವಳಿಗೆ ಗೊತ್ತಾಗಲಿಲ್ಲ. ಒಂದು ಕ್ಷುಲ್ಲಕ ಕಾರಣದಿಂದಾಗಿ ಅವನ ಕೋಪಕ್ಕೆ ಗುರಿಯಾಗಿ ಬಿಟ್ಟಿದ್ದಳು ಹುಡುಗಿ. ಪಾಪ, ಅವಳಿಗೇನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದುವರಿಯುವುದು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching. ವೀಕ್ಷಕರೇ, ಕತೆ ಬರೆಯೋದು ನನ್ನ ಹವ್ಯಾಸ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ.